To my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ದಿನದ ವ್ಲಾಗ್ ಬಂದು ಮಹರ್ಲಾಮಿ ಪಿತೃಪಕ್ಷ ಅಮಾವಾಸ್ಯೆಯ ವ್ಲಾಗ್. ನಮ್ಮ ಮನೇಲಿ ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನೋಡೋಣ. ಮನೆಯಲ್ಲಿ ಆಗಲೇ ಪೂಜೆ ಎಲ್ಲ ಆಗಿದೆ. ಇವಾಗ ಏನಿದ್ರು ನಮ್ಮ ಅತ್ತೆಗೆ ಮುತ್ತೈದೆ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ನಮ್ಮ ಅತ್ತೆಗೂ ಮುತ್ತೈದೆ ಪೂಜೆ ಎಲ್ಲ ಮಾಡಾಯಿತು. ಎಲ್ಲರೂ ಗೆಸ್ಟ್ ಎಲ್ಲ ಬಂದಿದ್ದಾರೆ. ಬಾವನ್ ಮಾತ್ರ ಕೆಲಸಕ್ಕೆ ರಜೆ ಸಿಕ್ಕಿಲ್ಲ, ಅವ್ರು ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ಹನಿ ಹನಿ ಅತ್ತೆ ಮಗ, ಗಾಯಮ್ಮ, ಪುಟ್ಟು ಎಲ್ಲರೂ ಬಂದಿದ್ದಾರೆ. ಸಾಯಂಕಾಲ ಇನ್ನೂ ಬರೋರಿದ್ದಾರೆ. ಬನ್ನಿ ಬಾವನ್ ಮಾತಾಡ್ಸ್ಕೊಬರೋಣ.
ಓ ಹಾಯ್, ಇವತ್ತು ಹಬ್ಬ ಇದೆ, ನಮ್ಮ ಪೇರೆಂಟ್ಸ್ ಪೂಜೆ ಇದೆ. ನಾನು ಫ್ರೆಂಡ್ಸ್ ಎಲ್ಲರೂ ಇಂಟ್ರೊಡ್ಯೂಸ್ ಮನೆಗೆ ಎಲ್ಲರನ್ನು ಕರೆದಿದ್ದೀನಿ, ಬಟ್ ಎಲ್ಲರೂ ಬಂದಿದ್ದಾರೆ. ಬಟ್ ಆದರೆ ರಜೆ ಸಿಕ್ಕಿಲ್ಲ, ಅದಕ್ಕೋಸ್ಕರ ಇವತ್ತು ಕೂಡ ಕೆಲಸ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಕೆಲವೊಂದು ಕಂಪನಿಗಳಲ್ಲಿ ರಜೆಗಳು ಸಿಗ್ತಾ ಇಲ್ಲ, ಅದಕ್ಕೋಸ್ಕರ ನಾನು ಕೆಲಸ ಮಾಡ್ತಾ ಇದ್ದೀನಿ. ನೀವು ಕೆಲಸ ಮಾಡ್ತೀರಿ ನನ್ನ ಜೊತೆ ಹಂಚ್ಕೊಳ್ಳಿ. ಸಿಗೋಣ ಮತ್ತೆ.
ಹಾಯ್ ಅಣ್ಣ.
ಹಾಯ್ ಎವ್ರಿವನ್. ನೋಡಿ, ಒಂದು ನನ್ನ ಗೆಳೆಯ ಊಟಕ್ಕೆ ಕರೆದಿದ್ದಾನೆ ಇವತ್ತು. ಭರ್ಜರಿ ಊಟ, ಬನ್ನಿ ತಿನ್ನೋಣ.
ಇಲ್ಲಿ ಹೇಮಂತಣ್ಣ ಭವ್ಯಕ್ಕ ಅಡುಗೆ ಮಾಡ್ತಿದ್ದಾರೆ. ಇನ್ನು ಲಾಸ್ಟ್ ಮಟನ್ ಸಾಂಬಾರು ಮಾಡೋದಷ್ಟೇ, ಇನ್ನೆಲ್ಲ ರೆಡಿ ಆಗಿದೆ. ಅವ್ರು ಮಾತಾಡ್ಸೋಣ ಬನ್ನಿ.
ಹಾಯ್ ಅಕ್ಕ. ಹಾಯ್ ಅಣ್ಣ.
ಹಾಲೆಲೂಯಾ.
ಏನ್ ಮಾಡ್ತಿದ್ದೀರಾ?
ಏನದು ಆಗ್ಲೇ ಏನೋ ಅಂದೆ. ಅಲ್ಲ, ಹಿರಿಯರ್ ಮಟನ್ ಸಾರು. ನಿಮ್ಮ ಹಿರಿಯರಿಗೋಸ್ಕರ ಮಟನ್ ಸಾರು ಮಾಡ್ತಾ ಇದ್ದೀರಲ್ಲ.
ಸಾಯಂಕಾಲ ಪೂಜೆಗೆ ಅತ್ತೆ ಮಾವನಿಗೆ ಎಲ್ಲ ಥರ ಅಡುಗೆನೂ ಬಡಿಸಿ ಪೂಜೆಗೆ ರೆಡಿ ಮಾಡ್ತಾಯಿದ್ದೀವಿ. ಪೂಜೆ ಮಾಡಿ ನಾವು ಊಟ ಮಾಡಿದ್ರೆ ಇವತ್ತಿನ ಹಬ್ಬ ಮುಗೀತು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.